ಈ ದಿನ ಇನ್ನು ಒಂದು ಪರಿಸರ ಸಂರಕ್ಷಣೆ ಒಂದು ಅಂಗವಾಗಿ Varidhi educational and cultural trust ಮತ್ತು ನಮ್ಮ ಫಾರೆಸ್ಟ್ ಡಿಪಾರ್ಟ್ಮೆಂಟ್, ಅದ್ರ ಜೊತೆಗೆ ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಒಂದು ಆ ಮೂರು ಜನನು ಸೇರಿ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಆ ಇದಕ್ಕೆ ನಮ್ಮನ್ನ welcome ಮಾಡಿರೋದಕ್ಕೆ ಮೂರದವರಿಗೂ thank you, thank you sir. ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಒಂದು ನೂರು ಜನ ಮಕ್ಕಳಿದ್ದೀರಾ. ಹ್ಮ್ ಸೊ ಮರ ಗಿಡಗಳು ಫಸ್ಟ್ ಏನ್ ಮಾಡ್ತವೆ ಅಂತಂದ್ರೆ ಅವ್ರ ಕೆಲ್ಸ ಗೊತ್ತಿದ್ಯಾ? ಮರ ಗಿಡ ಏನ್ ಮಾಡುತ್ತೆ, ಅದ್ರ ಕೆಲ್ಸ ಏನು? ಅದೇನ್ ಮಾಡುತ್ತೆ? ಕಾರ್ಬನ್ ಡೈಆಕ್ಸೈಡ್ ಅನ್ನು ತಗೊಂಡು ಆಕ್ಸಿಜನ್ ನ ನಮ್ಗೆ ಕೊಡುತ್ತೆ, ಕರೆಕ್ಟಾ? ಓದಿದಿರಲ್ವಾ? ಆ ಪ್ರೊಸೆಸ್ಗೆ ಏನಂತ ಕರೀತಾರೆ? ಗುಡ್. ಹಾ, ಎಲ್ಲ ಮಕ್ಕಳಿಗೂ ಗೊತ್ತಿದೆ. ಸೊ ಅದಕ್ಕೆ ನಾವು ಉಸಿರಾಟ ಆಡ್ಬೇಕಂತಂದ್ರೆ ನಮ್ಗೆ ಆಕ್ಸಿಜನ್ ಇಂಪಾರ್ಟೆಂಟ್, ಹೌದಲ್ವಾ? ಆಕ್ಸಿಜನ್ ಇಲ್ಲ ಅಂತಂದ್ರೆ ಮನುಷ್ಯ ಜೀವನ ಮಾಡಕ್ ಆಗಲ್ಲ. ಸೊ ಇವಾಗ ನಿಮ್ದು ಇಲ್ಲ ಊರು ಮಲ್ನಾಯಕನಹಳ್ಳಿ ತಿಮ್ಮನಾಯಕನಹಳ್ಳಿ ಹತ್ರ ಇದ್ದೀರಾ, ನಿಮ್ಮ ಸ್ಕೂಲ್ ಪಕ್ಕನೆ ರೋಡ್ ಹೋಗುತ್ತೆ. ಎಷ್ಟು ವೆಹಿಕಲ್ಸ್ ಓಡಾಡ್ತವೆ ದಿನಾಲು? ಒಂದು ಸಾವಿರಾರು ವೆಹಿಕಲ್ಸ್ ಇಲ್ಲಿ ಓಡಾಡ್ತವೆ. ಆ ವೆಹಿಕಲ್ಸ್ ಎಲ್ಲಾನು ಏನ್ ರಿಲೀಸ್ ಮಾಡುತ್ತೆ? ಕಾರ್ಬನ್ ಡೈಆಕ್ಸೈಡ್ ನ ರಿಲೀಸ್ ಮಾಡುತ್ತೆ. ಸೊ ಅದ್ರ ಏನಾದ್ರೂ ನೀವು ಉಸಿರಾಟ ಆಡಿದ್ರೆ ನಿಮಗ್ ತೊಂದರೆ ಆಗುತ್ತೆ. ನೀವು ಚೆನ್ನಾಗಿರ್ಬೇಕು ಅಂತಂದ್ರೆ ನಿಮ್ ಸುತ್ತಮುತ್ತ ಯಾವಾಗ್ಲೂ ಮರ ಗಿಡಗಳು ಇರ್ಬೇಕು, ಹೌದಲ್ವಾ? ಸೊ ಅದಕ್ಕೆ ಎಲ್ಲ ಮಕ್ಕಳು ಇವತ್ತಿಂದ ಏನ್ ಮಾಡ್ಬೇಕು ಅಂತಂದ್ರೆ ನಿಮ್ಮ ಸ್ಕೂಲ್ ಒಳಗಡೆ ಈಗ ಆಲ್ಮೋಸ್ಟ್ ಅಲ್ಲಿ ಒಂದು ನೂರಿಂದ ಇನ್ನೂರು ಗಿಡ ಕಾಣ್ತಾ ಇದಾವೆ ಇಲ್ಲಿ. ಆ ಇವತ್ತಿನ ಒಂದಿಷ್ಟು ಗಿಡನ ನಾಡ್ತೀವಿ ನಾವೆಲ್ಲರೂ ಸೇರಿ. ಸೊ ನೀವು ನಾಳೆಯಿಂದ ಏನ್ ಮಾಡ್ಬೇಕು, ಎಲ್ಲರೂ ಇಬ್ಬಿಬ್ರು ಅಥವಾ ಒಬ್ಬೊಬ್ರು ಸೇರಿ ಒಂದು ಗಿಡನ ನೀವು ಆಯ್ಕೆ ಮಾಡ್ಕೋಬೇಕು. ದಿನಾಲು ಬಂದ ತಕ್ಷಣ ಆ ಗಿಡಕ್ಕೆ ನೀರ್ ಹಾಕಿದಾರೋ ಇಲ್ವೋ ಫಸ್ಟ್ ಚೆಕ್ ಮಾಡ್ಬೇಕು. ಆ ಚೆಕ್ ಮಾಡಿ ನೀರ್ ಹಾಕಿಲ್ಲ ಅಂತಂದ್ರೆ ಆ ಗಿಡಕ್ಕೆ ನೀವು ನೀರ್ ಹಾಕ್ಬೇಕು. ಸೊ ಇವತ್ತೆಲ್ಲರೂ ಚಿಕ್ಕವ್ರು ಇದ್ದೀರಾ, ನಾಳೆ ನೀವು ದೊಡ್ಡವ್ರಾಗ್ತೀರಾ, ಹೌದಲ್ವಾ? ಹಾಗೆ ಮುಂದೆ ನೀವು ಒಂದ್ ಜಾಬ್ ತಗೊಂಡು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ತೀರಾ, ಮತ್ತೆ ನೀವು ನಿಮ್ಮ ವಾರದಿ ಸ್ಕೂಲಿಗೆ ಬಂದಾಗ ಅವಾಗ ನಿಮ್ಗೆ ನೆನಪಾಗುತ್ತೆ, ಓ ಇದು ನಾನ್ ಬೆಳೆಸಿರೋ ಮರ, ಇದು ಇಷ್ಟು ದೊಡ್ಡದಾಗಿದೆ ಅಂತ, ಹೌದಲ್ವಾ? ಸೊ ಇವತ್ತಿಂದ ಎಲ್ಲರೂ ನೆನ್ಪಿಡಿ. ಅದೇ ರೀತಿ ಏನು ನೀವು ಈಗ ಚಿಕ್ಕ ಮಕ್ಳು ಇದ್ದೀರಾ, ಊರಲ್ಲಿ ಓಡಾಡುವಾಗ ಅಥವಾ ರೋಡ್ ಕ್ರಾಸ್ ಮಾಡುವಾಗ ರೈಟ್ ಲೆಫ್ಟ್ ನೋಡ್ಕೊಂಡು ಹುಷಾರಾಗಿ, ಯಾವ್ದು ವೆಹಿಕಲ್ ಇಲ್ಲ ಅಂತಂದಾಗ ಅಷ್ಟೇ ನೀವು ರೋಡ್ ಅನ್ನ ಕ್ರಾಸ್ ಮಾಡಬೇಕು, ಹೌದಾ? ಸೊ ನೀವು ಸಡನ್ ಆಗಿ ಹಂಗೆ ರೈಟ್ ಲೆಫ್ಟ್ ನೋಡ್ದೇನೆ ರೋಡ್ ಕ್ರಾಸ್ ಮಾಡಿದ್ರೆ ಏನಾಗುತ್ತೆ? ಆಕ್ಸಿಡೆಂಟ್ ಆಗುತ್ತೆ. ಹಾ, ಸೊ ಅದಕ್ಕೆ ಮಕ್ಕಳು ಎಲ್ಲರೂ ಹಿಂದೆ ಹುಡುಗರು ಇದ್ದೀರಾ, ನಿಮಗೆ ವಿತೌಟ್ ಡಿ ಎಲ್ ಇಲ್ಲದೆ ಯಾರು ನೀವು ಟೂ ವೀಲರ್ಸ್ ನ ಓಡಿಸ್ಬಾರ್ದು. ಹಾ, ಟೂ ವೀಲರ್ಸ್ ನ ಓಡಿಸಿ ಆಮೇಲೆ ನಿಮ್ಗೆ ಏನಾದ್ರು ಆಕ್ಸಿಡೆಂಟ್ ಆದ್ರೆ ನಿಮ್ ಮೇಲೆ ಕೇಸ್ ಆಗುತ್ತೆ. ಕೇಸ್ ಆದ್ರೆ ಮುಂದೆ ಯಾವ್ದು ಗೌರ್ಮೆಂಟ್ ಜಾಬ್ ಸಿಗಲ್ಲ, ಅರ್ಥ ಆಯ್ತಾ? ಅದೇ ರೀತಿ ಚಿಕ್ಕ ಮಕ್ಕಳು ಹೆಣ್ಮಕ್ಳು ಎಲ್ಲ ಏನು ನಿಮ್ ತಂದೆ ತಾಯಿ ಮತ್ತು ನಿಮ್ ಗುರುಗಳು ಹೇಳ್ತಾರೆ ಅದನ್ನೇ ನೀವು ಚೆನ್ನಾಗಿ ಕೇಳಿ ತಿಳ್ಕೊಂಡು ಚೆನ್ನಾಗಿ ಓದ್ಬೇಕು, ಅರ್ಥ ಆಯ್ತಾ? ನಿಮ್ಗೆ ಏನೇ ತೊಂದರೆ ಇದ್ರು ನಿಮ್ ಟೀಚರ್ಸ್ಗೆ ಹೇಳಿ, ಆಮೇಲೆ ನಿಮ್ ತಂದೆ ತಾಯಿಗೆ ಹೇಳಿ, ಅರ್ಥ ಆಯ್ತಾ? ಇಲ್ಲಿ ಯಾರಾದ್ರೂ ಬಂದು ಏನಾದ್ರೂ ತೊಂದರೆ ಕೊಟ್ರೆ ಹೊರಗಡೆ ಆ ರಸ್ತೆಯಲ್ಲಿ ಹೋಗುವಾಗ ನಿಮ್ ಟೀಚರ್ಸ್ಗೆ ಹೇಳಿ, ಅವ್ರು ನಮ್ಗೆ ಹೇಳ್ತಾರೆ. ಆ ಸೊ ಇನ್ಮೇಲೆ ಆ ಈವ್ನಿಂಗ್ ಆಗ್ಲಿ ಅಥವಾ ಸ್ಕೂಲ್ ಬರೋ ಟೈಮ್ಗೆ ನಮ್ ಯಾರಾದ್ರೂ ಒಬ್ರನ್ನ ಪೊಲೀಸ್ನ ಈ ಕಡೆ ಕಳಿಸ್ಕೊಡ್ತೀವಂತೆ, ಅರ್ಥ ಆಯ್ತಾ? ಕ್ಲಿಯರಾ? ಆಮೇಲೆ ನಿಮ್ಮ ಊರಲ್ಲಿ ಅಥವಾ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಯಾರಾದ್ರೂ ಗಲಾಟೆ ಮಾಡ್ತಾ ಇದ್ರೆ ನಿಮ್ಮ ಮನೆಯಲ್ಲಿ ಒಂದು ಫೋನ್ ತಗೊಂಡು ಒನ್ ಒನ್ ಟೂಗೆ ಫೋನ್ ಮಾಡ್ಬೇಕು ನೀವು. ಯಾವ ನಂಬರ್ಗೆ? ಓಕೆ, ಒನ್ ಒನ್ ಟೂಗೆ ಫೋನ್ ಮಾಡಿದ್ರೆ ಏನಾಗುತ್ತೆ, ವಿದಿನ್ ಹತ್ತರಿಂದ ಹದಿನೈದು ನಿಮಿಷದಲ್ಲಿ ಒಂದು ಪೊಲೀಸ್ ಜೀಪ್ ಬರುತ್ತೆ ಅಲ್ಲಿಗೆ. ಓಕೆ, ಅಲ್ಲಿ ಯಾರಾದ್ರೂ ಕುಡಿದು ಗಲಾಟೆ ಮಾಡ್ತಾ ಇದ್ರ ಅಥವಾ ಯಾರಾದ್ರೂ ನಿಮ್ಮ ಅಕ್ಕಪಕ್ಕ ಮನೆಯಲ್ಲಿ ಅವ್ರ ಗಂಡ ಹೆಂಡತಿ ಗಲಾಟೆ ಮಾಡ್ತಾ ಇದ್ರ, ಅದರಿಂದ ನಿಮಗೆ ಏನಾದ್ರೂ ತೊಂದರೆ ಆಗ್ತಾ ಇತ್ತ ಅಂದ್ರೆ ಅವ್ರು ಬಂದು ಅದನ್ನ ಅಟೆಂಡ್ ಮಾಡ್ತಾರೆ. ಕ್ಲಿಯರಾ? ಇನ್ಮೇಲೆ ಫೋನ್ ಮಾಡ್ತೀರಾ? ಓಕೆ, ಎಲ್ಲರೂ ಚೆನ್ನಾಗಿ ಓದ್ತೀರಾ? ಓಕೆ, ನಾಳೆಯಿಂದ ಎಲ್ಲ ಮರಕ್ಕೆ ನೀರ್ ಹಾಕ್ತೀರಾ? ಓಕೆ, ಎಲ್ಲ ಮಕ್ಕಳು ಚೆನ್ನಾಗಿ ಓದ್ಬೇಕು. ಏನು ನಿಮ್ಮ ಈ ವಾರಧಿ ಎಜುಕೇಶನಲ್ ಟ್ರಸ್ಟ್ ಇದೆ, ಇದ್ರ ಹೆಸರನ್ನ ನೀವಿನ್ನೂ ಹೆಚ್ಚಿಗೆ ಬೆಳೆಸ್ಬೇಕು. ಕ್ಲಿಯರಾ? Thank you.
ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರುವಂತಹ ಪೂಜ್ಯ ಗುರುವೃಂದದವರೇ, ಎಲ್ಲ ಗಣ್ಯ ವ್ಯಕ್ತಿಗಳೇ, ನನ್ನ ನೆಚ್ಚಿನ ಪುಟಾಣಿಗಳೇ, ಇವತ್ತಿನ ದಿವಸ ನಾವು ನಿಮ್ಮ ಶಾಲೆಯಲ್ಲೇ ಯಾಕೆ ಗಿಡ ನೆಡುವ ಕಾರ್ಯಕ್ರಮನ ಆಚರಣೆ ಮಾಡ್ಬೇಕು? ಯಾವ್ದೋ ಒಂದು ಊರ್ನಲ್ಲಿ ನಾವು ಆಚರಣೆ ಮಾಡ್ಬೋದಾಗಿತ್ತು, ಇಲ್ಲ ಒಂದು ಯಾವ್ದಾದ್ರು ಒಂದು ಸಾರ್ವಜನಿಕ ಸ್ಥಳದಲ್ಲಿ ನಾವು ಬಸ್ ಸ್ಟ್ಯಾಂಡ್ ನಲ್ಲಿ ಎಲ್ಲಾದ್ರೂ ಆಚರಣೆ ಮಾಡ್ಬೋದಾಗಿತ್ತು. ಯಾಕೆ ನೀವು ಇವತ್ತು ನಮ್ಮ ಶಾಲೆಯಲ್ಲಿ, ನಿಮ್ ಶಾಲೆಯಲ್ಲಿ, ಇವತ್ತು ವಾರಧಿ ಶಾಲೆಯಲ್ಲಿ ನಾವು ಆಯ್ಕೆ ಮಾಡ್ಕೊಂಡು ನಿಮ್ ಶಾಲೆಯಲ್ಲೇ ನಾವು ಯಾಕೆ ಇವತ್ತು ಗಿಡ ನೆಡುವ ಕಾರ್ಯಕ್ರಮವನ್ನ ಆಯ್ಕೆ ಮಾಡ್ಕೊಂಡಿದ್ವಿ ಅಂದ್ರೆ, ನೀವು ಮಣ್ಣಿನ ಮುದ್ದೆ ಅಂತಹ ಮಕ್ಕಳು, ನಿಮ್ಮನ್ನ ಯಾವ ತರ ಬೇಕಾದ್ರೂ ನಾವು ತಿದ್ದಿ ತೀಡಿ ನಿಮ್ಮನ್ನ ಒಂದು ಒಳ್ಳೆ ವಿಗ್ರಹ ತರ ರಚನೆ ಮಾಡ್ಬೋದು. ಆ ಒಂದು ಗಿಡ ನೆಡುವಂತಹ ಕಾನ್ಸೆಪ್ಟ್ ನ ನಿಮ್ಮ ಇವತ್ತು ಇವತ್ತಿನ ದಿವಸ ನೀವು ಮಕ್ಕಳಾಗಿದ್ದೀರಾ, ಇವತ್ತು ನಿಮ್ಮ ಮೈಂಡ್ ನಲ್ಲೇ ನಾವು ಗಿಡ ನೆಡ್ಬೇಕು, ಪರಿಸರ ರಕ್ಷಣೆ ಮಾಡ್ಬೇಕು, ಮುಂದಿನ ಪೀಳಿಗೆ ನಮ್ಮ ಜೀವನ ಆರೋಗ್ಯಕರವಾಗಿರ್ಬೇಕು ಅನ್ನೋ ಒಂದು ಒಂದು ಕಾನ್ಸೆಪ್ಟ್ ನಿಮ್ಮ ಮೈಂಡ್ ಬಂದ್ರೆ ನೀವು ಈ ಯುವಕರಾಗಿ ನಂತರ ನೀವು ನಮ್ಮ ಸ್ಥಾನದಲ್ಲಿ ಬಂದು ನೀವು ಮುಂದಿನ ಮಕ್ಕಳಿಗೆ ನೀವು ಅರಿವು ಮೂಡಿಸುವಂತಹ ಒಂದು ಸ್ಥಳ, ಒಂದು ಜಾಗಕ್ಕೆ ಬಂದಾಗ ನೀವು ಅದ್ರ ಬಗ್ಗೆ ತಿಳ್ಕೊಂಡು ಬಹಳ ಅಚ್ಚುಕಟ್ಟಾಗಿ ಕಾರ್ಯನಿರ್ವಹಿಸ್ತೀರಾ. ಆದ್ರಿಂದ ಶಾಲೆಯಲ್ಲಿ ಮಕ್ಕಳಿಗೆ ಗಿಡ ನೆಡುವಂತಹ ಒಂದು ಅರಿವು ಮೂಡಿಸ್ಬೇಕು. ಆ ಒಂದು ಉದ್ದೇಶದಿಂದ ಇವತ್ತು ಬಹಳ ಅಚ್ಚುಕಟ್ಟಾಗಿ ನಮ್ಮ ಆ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ ಮತ್ತು ನಮ್ಮ ಅರಣ್ಯ ಇಲಾಖೆ ವತಿಯಿಂದ ಒಂದು ಗಿಡ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ನೀವು ಈ ನಿಟ್ಟಿನಲ್ಲಿ ಗಿಡ ನೆಡುವಂತಹ ಒಂದು ಹವ್ಯಾಸ ಮೂಡಿಸ್ಕೊಬೇಕು. ನಿಮ್ ಶಾಲೆಯಲ್ಲಿ ಇವತ್ತು ನಾವು ಗಿಡ ನೆಡ್ತೀವಿ, ಗಿಡ ನೆಟ್ಟಿದ್ದನ್ನ ಇದು ನನ್ನ ಗಿಡ ಅಂತ ನೀವು ಇವತ್ತು ಒಂದನೇ ತರಗತಿಯಿಂದ ಒಂದನೇ ತರಗತಿ ಒಂದು ಹುಡುಗ ನನ್ ನನ್ ಗಿಡ ಅಂತ ನೀವು ಬೆಳೆಸ್ಕೊಂಡ್ರೆ, ನಂತರ ನಿಮ್ ಶಾಲೆಯಲ್ಲಿ ಹತ್ತನೇ ತರಗತಿ ಪಿ ಯು ಸಿ ಓದೋ ತನಕ ಅದು ನೀವೊಂದು ಹದಿನೈದು ವರ್ಷ ಆ ಮರನ ಗಿಡನ ಬೆಳೆಸಿ ಸಂರಕ್ಷಣೆ ಮಾಡಿ ಬೆಳೆಸಿದ್ರೆ ಇವತ್ತು ನಿಮ್ದು ಬಯಲಿದೆ, ನಾಳೆ ಇಲ್ಲಿ ಸೂರ್ಯನ ಬೆಳಕು ಕೂಡ ಭೂಮಿಗೆ ಬೀಳ್ಬಾರ್ದು, ಆ ತರ ಅಂತಹ ನೆರಳು ನಿಮ್ಮ ಶಾಲೆಯ ವಾತಾವರಣ ವೃದ್ಧಿ ಆಗ್ಬೇಕು.
ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ ಅಂದ್ರೆ, ಮಳೆಗಾಲ ಸ್ಟಾರ್ಟ್ ಆಗಿ ನಾಲ್ಕೈದು ತಿಂಗಳಾಯ್ತು, ನಾಲ್ಕು ಮಳೆ ಬೀಳಿಲ್ಲ. ಇವತ್ತು ಎಷ್ಟೋ ಮಳೆ ಮಳೆಗಾಲ ಬರ ಮಳೆಗಾಲದಲ್ಲಿ ಮಳೆ ಬೀಳ್ತಾ ಇಲ್ಲ, ಬೇಸಿಗೆಗಾಲದಲ್ಲಿ ಮಳೆ ಬರ್ತದೆ. ಈ ಒಂದು ಪರಿಸರ ಅಸಮತೋಲನ ಆಗೋದಕ್ಕೆ ಕಾರಣ ಗಿಡ ಮರಗಳ ನೆಡ್ತಾ ಇಲ್ಲ ನಾವು. ಗಿಡ ಮರಗಳು ಇಲ್ಲದೆ ಇರೋ ಕಾರಣದಿಂದಲೇ ನಮ್ಮ ಪರಿಸರ ಇವತ್ತು ಅಸಮತೋಲನದಿಂದ ಕೂಡಿದೆ. ಒಳ್ಳೆಯ ಆರೋಗ್ಯಕರವಾದ ವಾತಾವರಣ ಇಲ್ಲ, ಒಳ್ಳೆಯ ಒಂದು ಉಸಿರಾಡುವಂತಹ ಗಾಳಿ ಇಲ್ಲ. ಆ ಒಂದು ನಿಟ್ಟಿನಲ್ಲಿ ನಾವೆಲ್ಲ ಗಿಡ ನೆಡಬೇಕು, ಪರಿಸರ ಸಂರಕ್ಷಣೆ ಮಾಡ್ಬೇಕು, ವನ್ಯ ಪ್ರಾಣಿಗಳನ್ನ ರಮ ಸಂರಕ್ಷಣೆ ಮಾಡ್ಬೇಕು. ಆದ್ರಿಂದ ಮಕ್ಕಳೇ, ಇವತ್ತು ಒಬ್ಬ ಆರೋಗ್ಯವಂತ ಮನುಷ್ಯ ಬದುಕ್ಬೇಕಾದ್ರೆ ಒಬ್ಬ ಮನುಷ್ಯನಿಗೆ ಏಳು ಮರ ಇರ್ಬೇಕು. ಆದ್ರೆ ಒಬ್ಬ ಒಂದು ಮರಕ್ಕೆ ಏಳು ಜನ ನಾವಿದ್ದೀವಿ. ಆ ಒಂದು ನಿಟ್ಟಿನಲ್ಲಿ ನಾವು ಒಂದು ಆರೋಗ್ಯಕರವಾದಂತಹ ಪರಿಸರ ಸಂರಕ್ಷಣೆ ಮಾಡ್ಬೇಕು. ಆರೋಗ್ಯಕರವಾದ ಸಂರಕ್ಷಣೆ ಮಾಡಿ ಆರೋಗ್ಯಕರವಾದಂತಹ ನಾವು ಪರಿಸರವನ್ನ ಉಳಿಸ್ಬೇಕು, ಬೆಳೆಸ್ಬೇಕಾದ್ರೆ ನೀವು ಇವತ್ತೆಲ್ಲ ಇವತ್ತಿಂದಲೇ ಒಂದು ಅತಿ ಮುಖ್ಯವಾದಂತಹ ಕಾರ್ಯ ಇವತ್ತು ನಾವು ಪರಿಸರ ಸಂರಕ್ಷಣೆ ಮಾಡ್ಬೇಕು. ಪರಿಸರ ಸಂರಕ್ಷಣೆ ಅಂದ್ರೆ ಗಿಡ ನೆಡಬೇಕು. ಪ್ರತಿಯೊಬ್ರು ಒಂದು ಗಿಡ ನೆಟ್ಟು ಬೆಳೆಸಿದ್ರೆ ಅದರ ಒಂದು ಪ್ರತಿಫಲ ನಮ್ಗೆ ಮುಂದೊಂದು ದಿನ ಇರ್ತದೆ. ಆ ಒಂದು ನಿಟ್ಟಿನಲ್ಲಿ ನೀವೆಲ್ಲರೂ ಕಾರ್ಯಪ್ರವೃತ್ತರಾಗ್ತೀರಾ. ಒಳ್ಳೆ ಗಿಡ ನೆಟ್ಟು ನಮ್ಮ ಪರಿಸರವನ್ನ ಸಂರಕ್ಷಣೆ ಮಾಡುವಲ್ಲಿ ಎಲ್ಲರೂ ಕೈ ಜೋಡಿಸ್ತೀರಾ ಅಂತ ಹೇಳ್ತಾ ನಾನು ಈ ಒಂದೆರಡು ಮಾತನ್ನ ನಿಲ್ಲಿಸ್ತಾ ಇದ್ದೀನಿ. ಜೈ.